ಫ್ರೆಂಡ್ಸ್, ಇದು ಬೀನ್ಸ್ ಪಲ್ಯ ಮಾಡೋಣ ಅಂದ್ಬಿಟ್ಟು ಬೀನ್ಸನ್ನು ತೊಳೆದು ಕುಕ್ಕರ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ಕೊಂಚ ನೀರನ್ನು ಹಾಕಬೇಕಾಗುತ್ತೆ. ಫಸ್ಟ್ ಬೇಯಿಸ್ಕೋಬೇಕು. ಒಂಚೂರು ನೀರನ್ನು ಹಾಕ್ತಾಯಿದ್ದೀನಿ. ಸೊ ಸ್ವಲ್ಪ ಸಾಲ್ಟ್ ಹಾಕಬೇಕಾಗುತ್ತೆ. ಫಸ್ಟ್ ಬೇಯಿಸ್ಕೋಬೇಕು ಕುಕ್ಕರಲ್ಲಿ. ಎರಡು ಕೂಗು ಕೂಗಿಸ್ಕೊಂಡ್ರೆ ಸಾಕು. ಸ್ವಲ್ಪ ಸಾಲ್ಟನ್ನು ಹಾಕಬೇಕಾಗುತ್ತೆ ರುಚಿಗೆ ತಕ್ಕಷ್ಟು. ಗ್ಯಾಸ್ ಸ್ಟವನ್ನು ಅಂಟಿಸ್ತಾಯಿದ್ದೀನಿ. ಕುಕ್ಕರನ್ನು ಇಡ್ತಾಯಿದ್ದೀನಿ. ಕ್ಯಾಪನ್ನು ಕ್ಲೋಸ್ ಮಾಡಬೇಕಾಗುತ್ತೆ, ಕುಕ್ಕರ್ ಕ್ಯಾಪು. ಮತ್ತು ವಿಷಲ್ ಹಾಕಬೇಕಾಗುತ್ತೆ ಫ್ರೆಂಡ್ಸ್. ಇವಾಗ ವಿಷಲನ್ನು ಹಾಕ್ತಾಯಿದ್ದೀನಿ. ಎರಡು ವಿಷಲ್ ಬರಬೇಕಾಗುತ್ತೆ. ಸೊ ಎರಡು ವಿಷಲ್ ಆಗಿದೆ ಫ್ರೆಂಡ್ಸ್. ಗ್ಯಾಸ್ ಸ್ಟವನ್ನು ಆಫ್ ಮಾಡ್ಕೋಬೇಕಾಗುತ್ತೆ. ಸೊ ಈ ವಿಷಲೆಲ್ಲ ಹೋದ್ಮೇಲೆ ಕ್ಯಾಪ್ ಓಪನ್ ಮಾಡಬೇಕಾಗುತ್ತೆ. ಎರಡು ವಿಷಲ್ ಆಗಿದೆ, ಎರಡು ವಿಷಲ್ ಬಂದಿದೆ ಫ್ರೆಂಡ್ಸ್. ಕ್ಯಾಪನ್ನು ಓಪನ್ ಮಾಡ್ಕೊಳ್ಳೋಣ. ಬೆಂದಿರುತ್ತೆ. ನೀರನ್ನು ಸಪ್ರೇಟ್ ತಕ್ಕೋಬೇಕಾಗುತ್ತೆ. ಇವಾಗ ನೀರನ್ನು ಸಪ್ರೇಟ್ ತಕ್ಕೊಂಡಿದ್ದೀನಿ. ಸೊ ಈ ಥರ ಬೆಂದಿದೆ ಫ್ರೆಂಡ್ಸ್ ಕಾಳು. ಸೊ ಇವಾಗ ಒಗ್ಗರಣೆಗೆ ಬಾಣಲೆಯನ್ನು ಇಟ್ಕೋಬೇಕಾಗುತ್ತೆ. ಬಾಣಲೆನ ಒಗ್ಗರಣೆಗೆ ಇಟ್ಕೋತಾ ಇದ್ದೀನಿ. ಬಾಣಲೆ ಕಾಯ್ದು ಎಣ್ಣೆಯನ್ನು ಹಾಕಬೇಕಾಗುತ್ತೆ. ಕಾಯ್ದಿದ್ದು ಫ್ರೆಂಡ್ಸ್, ಎಣ್ಣೆನ ಹಾಕ್ಕೋತಾ ಇದ್ದೀನಿ ಸ್ವಲ್ಪ. ಎಣ್ಣೆ ಕಾಯ್ದಾದ್ಮೇಲೆ ಸಾಸಿವೆನ ಹಾಕ್ಕೋಬೇಕಾಗುತ್ತೆ. ಎಣ್ಣೆ ಕಾಯ್ದಿದೆ ಫ್ರೆಂಡ್ಸ್, ಸಾಸಿವೆನ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡ್ದಾದ್ಮೇಲೆ ಕರಿಬೇವನ್ನು ಹಾಕಬೇಕಾಗುತ್ತೆ. ಮತ್ತು ಈರುಳ್ಳಿ ಹಾಕಬೇಕಾಗುತ್ತೆ. ಸಣ್ಣದಾಗಿ ಕಟ್ ಮಾಡ್ಕೋಬೇಕು ಈರುಳ್ಳಿ. ಮತ್ತು ಹಸಿಮೆಣ್ಸಿನ್ಕಾಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ಟವ್ ಗ್ಯಾಸ್ ಕಮ್ಮಿ ಮಾಡ್ಕೋಬೇಕಾಗುತ್ತೆ. ಕಾಳನ್ನು ಹಾಕಬೇಕಾಗುತ್ತೆ.
ಮಿಕ್ಸ್ ಆಗಬೇಕಲ್ಲ ಈರುಳ್ಳಿ ಎಲ್ಲ. ಸೊ ತಿರುಗಿಸ್ಬೇಕು, ಒಂದು ರೌಂಡ್ ತಿರುಗಿಸ್ಬೇಕಾಗುತ್ತೆ. ಕಾಯಿ ತುರಿಯನ್ನು ಹಾಕ್ತಾಯಿದ್ದೀನಿ. ಕಾಯಿ ತುರ್ಕೊಂಡು ಹಾಕಬೇಕು. ಇಷ್ಟು ಕೊತ್ತಂಬರಿಯನ್ನು ಹಾಕಬೇಕಾಗುತ್ತೆ ಲಾಸ್ಟಲ್ಲಿ. ಸೊ ಕಾಳು ಪಲ್ಯ ರೆಡಿ ಆಯಿತು ಫ್ರೆಂಡ್ಸ್. ನೀವು ಮನೇಲಿ ಟ್ರೈ ಮಾಡಿ ನೋಡಿ ಬೇಕಾದ್ರೆ, ತುಂಬ ಚೆನ್ನಾಗಿರುತ್ತೆ. So thank you friends. Subscribe ಮಾಡ್ಕೊಳ್ಳಿ ಫ್ರೆಂಡ್ಸ್, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. Thank you. Sides ಚೆನ್ನಾಗಿರುತ್ತೆ ಊಟಕ್ಕೆಲ್ಲ.